ಎಲ್ರಿಗೂ ನಮಸ್ಕಾರ. ನಾನು ಮಮತೆಯ ಮಡಿಲು ಅನ್ನೋ ಕತೆ ಬರೆದಿದ್ದೇನೆ. ಅದು ಹೇಗಿದೆ ಅಂತ ಸಂಪೂರ್ಣವಾಗಿ ಕೇಳಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಮಮತೆಯ ಮಡಿಲು. ಅವಳು ನನ್ನ ಜನನಿ. ಅವಳ ಕುರಿತು ನಾನು ಮೊದಲ ಬಾರಿಗೆ ನನ್ನ ಭಾವನೆ ವ್ಯಕ್ತಪಡಿಸಲು ಬಹಳ ಸಂತೋಷ ಪಡುತ್ತೇನೆ. ಅವಳನ್ನು ಅಮ್ಮ ಎನ್ನಲು ಎಷ್ಟೋ ಜನುಮಗಳ ತಪಸ್ಸು ಮಾಡಿದೆನೋ ನಾನು. ಎಲ್ಲರಿಗೂ ಅವರ ತಾಯಿಯ ಬಗ್ಗೆ ಪ್ರೀತಿ ಇದ್ದೇ ಇರುತ್ತದೆ. ಆದರೂ ನನ್ನ ವ್ಯಕ್ತಪಡಿಸಲು ನನ್ನದೇ ಆದ ಪದಪುಂಜಗಳಿಂದ ಬರೆಯುತ್ತಾ ಅವಳಕ್ಕೆ ಅವಳ ಪಾದಕ್ಕೆ ಸಮರ್ಪಿಸುತ್ತೇನೆ. ಜಗತ್ತಿನಲ್ಲಿ ಅತಿಯಾದ ಅನುಬಂಧವೇ ತಾಯಿ ಮಗುವಿನ ಸಂಬಂಧ. ಅಮ್ಮ ಗರ್ಭದಲ್ಲಿ ನಮ್ಮನ್ನು ನವಮಾಸಗಳ ಕಾಲ ರಕ್ಷಿಸುತ್ತಾಳೆ. ನಮ್ಮ ಅವಳ ಬಾಂಧವ್ಯ ಆಗಿಂದನೇ ಶುರುವಾಗುತ್ತದೆ. ಅವಳು ತನ್ನ ಗರ್ಭದಲ್ಲಿ ಕಂದನ ಪ್ರತಿಯೊಂದು ಚಟುವಟಿಕೆಗಳನ್ನು ಅನುಭವಿಸುತ್ತಾ ಹೊರ ಪ್ರಪಂಚಕ್ಕೆ ನಮ್ಮ ಬರುವಿಕೆಗಾಗಿ ಕಾತುರದಿಂದ ಕಲ್ಪನೆ ಕಡಲಲ್ಲಿ ಕಳೆಯುವಳು. ತಾಯಿಯ ಗರ್ಭವು ಮಗುವಿನ ರಕ್ಷಾ ಕವಚ ಇದ್ದಂತೆ. ಗರ್ಭಾವಸ್ಥೆಯಲ್ಲಿ ಸಂಗೀತ, ದೇವರ ಭಜನೆ, ಶ್ಲೋಕ ಹೀಗೆ ಮುಂತಾದವುಗಳನ್ನು ಕೇಳುತ್ತಾ ಗರ್ಭದಲ್ಲಿರುವ ಮಗುವಿಗೆ ಆ ಮೊದಲ ಹಂತದ ಸಂಸ್ಕಾರ ಎನ್ನುವ ದೀಪ ಹಚ್ಚಲು ತೊಡಗುತ್ತಾಳೆ. ತಿಂಗಳು ಉರುಳಿ ಹೆರಿಗೆ ಸಮಯದಲ್ಲಿ ಅಪಾರ ನೋವನ್ನು ನುಂಗಿ ತಾನೇ ಮರುಜನ್ಮ ಪಡೆದು ನಮಗೆ ಜನ್ಮ ನೀಡುತ್ತಾಳೆ. ಹೆತ್ತವರಿಗೆ ಹೆಗ್ಗಣ ಮುದ್ದು ಎಂಬ ಗಾದೆಯಂತೆ ನನ್ನ ತಾಯಿಗೆ ನಾನು ನೋಡಲು ಹೇಗಿದ್ದರೂ ಮುದ್ದಾಗಿ ಕಂಡೆ. ನನ್ನ ದೇಹದ ಸೌಂದರ್ಯಕ್ಕಿಂತ ಅವಳಿಗೆ ನನ್ನ ಆರೋಗ್ಯ ಚೆನ್ನಾಗಿರಲಿ ಎನ್ನುವ ಕೋರಿಕೆ ಮಾತ್ರ ಇತ್ತು. ನನ್ನ ಹಸಿವನ್ನು ಅವಳೇ ತಿಳಿದು ಎದೆಯ ಹಾಲೆನ್ನುವ ಅಮೃತ ಉಣಿಸಿದಳು. ಹಾಲುಣಿಸಲು ಹಗಲು ಇರುಳೆನ್ನದೆ ನಿದ್ದೆ ಮರೆತು ಹಾಲುಣಿಸಿ ದೇವರ ನಾಮ ಹಾಡುತ್ತಾ ತೊಟ್ಟಿಲನ್ನು ಹಿತವಾಗಿ ತೂಗಿ ನನ್ನ ಬೆಚ್ಚಿ ಬೀಳದಂತೆ ಗಮನ ಹರಿಸಿದಳು. ನನಗೆ ಅಭ್ಯಂಗ ಸ್ನಾನ ಮಾ ಪ್ರತಿನಿತ್ಯ ಮಾಡಿಸುತ್ತಿದ್ದಳು. ನಾನು ಮಲಗುವ ಕೋಣೆಯನ್ನು ಶುಚಿಗೊಳಿಸಿ ಕೆಟ್ಟ ಗಾಳಿ ತಗಲಬಾರದೆಂದು ಧೂಪ ಹಾಕುತ್ತಿದ್ದಳು. ಬೇರೆಯವರ ದೃಷ್ಟಿ ಆಗಬಾರದೆಂದು ಕಪ್ಪು ಬೊಟ್ಟು ಇಟ್ಟು ಮುದ್ದಿಸಿದಳು. ನಾನು ಬೆಳಿಗ್ಗೆ ಎದ್ದಾದ ಮೇಲೆ ವನೌಷಧಗಳ ಬೇರುಗಳನ್ನು ತೇದು ನೆಕ್ಕಿಸುತ್ತಿದ್ದಳು. ನನ್ನ ಹಂತ ಹಂತದ ಚಟುವಟಿಕೆಗಳನ್ನು ಗಮನಿಸುತ್ತಾ ಆನಂದಿಸಿದಳು. ನನ್ನ ಜೊತೆ ಅವಳೂ ಕೂಡ ಮಗುವಾದಳು. ನನ್ನ ಆರೋಗ್ಯ ಹದಗೆಟ್ಟಾಗ ಅವಳು ವೈದ್ಯೆಯಂತೆ ಔಷಧಿ ಕೊಟ್ಟು ದಾದಿಯಂತೆ ಸೇವೆ ಮಾಡಿದಳು. ನಾನು ಮಲಗಿ ಇರುವುದನ್ನು ಕಂಡು ಅವಳಿಗೆ ನಾನು ಮೊದಲ ಬಾರಿಗೆ ಕವುಚಿಕೊಂಡಾಗ ತುಂಬ ಸಂತೋಷಪಟ್ಟಳು. ಹೀಗೆ ನಂತರ ನನ್ನ ಅಂಬೆಗಾಲಿಗಾಗಿ ಕಾಯುತ್ತಿದ್ದಳು. ಮೊದಲ ನನ್ನ ಪುಟ್ಟ ಪುಟ್ಟ ಹೆಜ್ಜೆ ನೋಡಿ ಅವಳು ಅತಿಯಾದ ಸಂತೋಷಪಟ್ಟಳು. ನಾನು ನಕ್ಕಾಗ ನಕ್ಕಿ, ಅತ್ತಾಗ ಸಂತೈಸಿ ಪೊರೆದಳು. ನಾನು ಸುಂದರವಾಗಿ ಕಾಣಲೆಂದು ವಿವಿಧ ಬಗೆಯ ಬಟ್ಟೆ ತೊಡಿಸಿ ಅಲಂಕರಿಸಿದಳು. ಮಾತನಾಡಲು ಆರಂಭಿಸಿದಾಗ ತನ್ನನ್ನು ಅಮ್ಮ ಎಂದು ಕರೆಯಲಿ ಎಂದು ಹಂಬಲಿಸಿದಳು. ಅಮ್ಮ ಎಂದಾಗ ಅವಳಿಗೆ ಸ್ವರ್ಗವೇ ತನ್ನ ವಶವಾದಂತೆ ಭಾವಿಸಿ ಅವಳ ಕಣ್ಣಂಚಲ್ಲಿ ಆನಂದ ಬಾಷ್ಪ ತುಂಬಿತು.
ಮೊದಲು ತನ್ನ ಕುಟುಂಬವನ್ನು ಪರಿಚಯಿಸಿದಳು. ಅಂದರೆ ಇವರು ಅಪ್ಪ, ಅಜ್ಜ, ಅಜ್ಜಿ ಹೀಗೆ ಎಲ್ಲರನ್ನೂ ಗುರುತಿಸಲು ಕಲಿಸುತ್ತಾ ಸಂಬಂಧಗಳ ಅರಿವು ಮೂಡಿಸಿದಳು. ಉತ್ತಮ ಪ್ರಜೆ ಮಾಡುವ ಪಣತೊಟ್ಟು ಮೊದಲ ಗುರುವಾದಳು. ತನ್ನಲ್ಲಿರುವ ಗುಣಗಳನ್ನು, ಕಲೆ, ಸಾಹಿತ್ಯ ಮುಂತಾದವುಗಳನ್ನು ಕಲಿಸಿದಳು. ಇವೆಲ್ಲದರ ಜೊತೆಗೆ ಸಂಸಾರವನ್ನು ಸಮರ್ಪಕವಾಗಿ ನಿಭಾಯಿಸುತ್ತಿದ್ದಳು. ನಾನು ಹೆಚ್ಚಿನ ಶಿಕ್ಷಣ ಕಲಿಯಲು ಎಂದು ಪರಿಚಯಸ್ಥರ ಮನೆಗೆ ಒಲ್ಲದ ಮನಸ್ಸಿನಿಂದ ಕಳಿಸಿದಳು. ನಾನು ಅಮ್ಮನ ಬಿಟ್ಟು ಹೋಗಲ್ಲ ಎಂದು ಅತ್ತರೂ ಅವಳು ತನ್ನ ಅಳುವನ್ನು ಹೊರಹಾಕದೆ ನನಗೆ ಧೈರ್ಯ ತುಂಬಿ ಕಳುಹಿಸಿಕೊಟ್ಟಳು. ಅಲ್ಲಿ ನನ್ನ ಮೊದಲ ಪ್ರಾಥಮಿಕ ಶಿಕ್ಷಣ ಆರಂಭವಾಯಿತು. ಅಲ್ಲಿ ನನ್ನ ಅಮ್ಮನ ನೆನಪಲ್ಲಿ ಆಗಾಗ ಜ್ವರ ಬರುತ್ತಿತ್ತು. ದಿನ ಕಳೆದಂತೆ ಅಲ್ಲಿನ ವಾತಾವರಣಕ್ಕೆ ಹೊಂದಿಕೊಂಡೆ, ಅದು ಅನಿವಾರ್ಯ. ಹೀಗೆ ನನ್ನ ಪ್ರಾಥಮಿಕ, ಪ್ರೌಢ, ಪದವಿ ಪೂರ್ವ ಶಿಕ್ಷಣ ಮುಗಿಸಿದೆ. ನಂತರ ದಿನಗಳಲ್ಲಿ ನನಗೆ ವಿವಾಹವಾಯಿತು. ದಿನಗಳು ಉರುಳಿ ನಾನು ಗರ್ಭಿಣಿಯಾದಾಗ ಮತ್ತೆ ನನ್ನ ಅಮ್ಮನ ನೆನಪು ಕಾಡತೊಡಗಿತು. ಅವಳ ತೊಡೆಯ ಮೇಲೆ ಮಲಗಬೇಕು, ಅವಳ ಕೈತುತ್ತು ತಿನ್ನಬೇಕು, ನನ್ನ ಭಾವನೆಗಳನ್ನು ಹಂಚಿಕೊಳ್ಳಬೇಕು ಎಂದು ಅನಿಸು ಅನಿಸಿತು. ಹೀಗೆ ಕಾಲ ಕಳೆಯುತ್ತಾ ನನ್ನ ಹೆರಿಗೆ ಸಮಯ ಬಂದಾಗ ತಪಾಸಣೆಗೆ ಆಸ್ಪತ್ರೆಗೆ ಹೋದಾಗ ಇಂದೇ ನೀವು ಉಳಿದುಕೊಳ್ಳಬೇಕು, ಮಧ್ಯಾಹ್ನದ ವೇಳೆಗೆ ಹೆರಿಗೆ ಮಾಡಿಸ್ತೀವಿ ಎಂದರು. ಸಿಸೇರಿಯನ್ ಮಾಡಿ ಮಗುವನ್ನು ನನ್ನ ಕೈಗೆ ಇಟ್ಟರು. ನನ್ನ ಮಗು ನನ್ನ ಪಾಲಿನ ಅದೃಷ್ಟ ದೇವತೆಯಂತೆ ಬಂದಳು. ಅವಳು ನನ್ನ ಮಡಿಲು ಸೇರಿದಾಗಿನಿಂದ ಸಂತೋಷದ ಕ್ಷಣಗಳು ಆರಂಭವಾಯಿತು. ಅವಳ ಲಾಲನೆ ಪಾಲನೆಯಲ್ಲಿ ನನ್ನ ಸಮಯ ಕಳೆಯುತ್ತಾ ತಿಂಗಳು ವರ್ಷ ಕಳೆಯಿತು. ನನ್ನ ತಾಯ್ತನದ ಸುಖ ಪ್ರಪಂಚದಲ್ಲಿ ಏನೇ ಹುಡುಕಿದರೂ ಏನೇ ಕೊಟ್ಟರೂ ಸಿಗದಂತಹ ಅದ್ಭುತ ಸುಖ ಎಂದು ನಾನು ಹೆಮ್ಮೆ ಪಡುತ್ತೇನೆ. ಎಲ್ಲ ತಾಯಂದಿರಿಗೂ ಈ ಸುಖ ಆನಂದ ಕೊಡುತ್ತದೆ. ನನ್ನ ತಾಯ್ತನದಲ್ಲಿ ನನ್ನ ಅಮ್ಮನು ಬೆನ್ನೆಲುಬಾಗಿ ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಂಡಳು. ಭೂಮಿಯಲ್ಲಿ ತೀರಿಸಲಾಗದ ಋಣ ಎಂದರೆ ಅದು ಅಮ್ಮನ ಋಣ. ಪ್ರತಿಯೊಬ್ಬರ ಜೀವನದಲ್ಲೂ ಅಮ್ಮ ಪ್ರಮುಖ ವ್ಯಕ್ತಿಯಾಗುತ್ತಾಳೆ. ಅದಕ್ಕಾಗಿಯೇ ದೊಡ್ಡವರು ಗಾದೆ ಮಾಡಿದ್ದಾರೆ, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ಸಂಸ್ಕೃತದಲ್ಲಿ ಒಂದು ಮಾತಿದೆ, ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾನ ಭವತಿ ಎಂದು. ಹೇಗಿದೆ ಎಂದು ನನ್ನ ಮಮತೆ ಮಡಿಲಿನ ಕಥೆಯನ್ನು ನಿಮ್ಮ ಮುಂದೆ ಪ್ರಸ್ತಾಪಿಸಿದ್ದೇನೆ. ಹೇಗಿದೆ ಎಂದು ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you.